Hi beautiful viewers, good morning ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಕೆಲಸಕ್ಕೆ ಹೋಗಬೇಕಿತ್ತು, ಅದಕ್ಕೆ ಅಂದ್ಬಿಟ್ಟು ಮೊಸರನ್ನ ಮಾಡಿಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಎಣ್ಣೆಗೆ ನಾನು ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಕಡಲೆಬೇಳೆ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಅದು ತಣ್ಣಗಾದ್ಮೇಲೆ ಅದಕ್ಕೆ ಅನ್ನ, ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ತಣ್ಣಗಾದ್ಮೇಲೆ ನಾವು ಸ್ವಲ್ಪ ಅದಕ್ಕೆ ಅನ್ನ, ಮೊಸರು ಮತ್ತು ದಾಳಿಂಬೆ ಹಣ್ಣು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಆಮೇಲೆ ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಡಿಸೈನ್ ಹಾಕ್ತಾ
Hi, good morning friends, welcome to Sushma vlogs Kannada. ಇವಾಗಿನ್ನೂ ಎಲ್ಲ ರಂಗೋಲಿ ಎಲ್ಲ ಬಿಟ್ಟಿದ್ದಾಯ್ತು. ಇವಾಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಪೂಜೆ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ಟು ಪೂಜೆ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಪಪ್ಪಗೆ ಸ್ನಾನ ಮಾಡಿಸೋಣ, ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು. ಇನ್ನೂ ಅಷ್ಟು ಕೆಲಸ ಇದೆ. ಸೊ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು ದೇವ್ರ ಸಾಮಾನು.
ಇವಾಗ ನಾನು ದೇವ್ರ ಸಾಮಾನ ತೊಳೆಯುತ್ತಾ ಇದ್ದೆ. ಅದಕ್ಕೆ ಅಂದ್ಬಿಟ್ಟು ನಾವು ಪಿತಾಂಬರಿ ಪೌಡರ್ ಅಷ್ಟೇ ಯೂಸ್ ಮಾಡೋದು, ಬೇರೆ ಏನು ಯೂಸ್ ಮಾಡಲ್ಲ. ದೇವ್ರ ಸಾಮಾನು ತೊಳೆಯೋದಕ್ಕೆ ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ ಪಳಪಳ ಅಂತ ಹೇಳ್ಬಿಟ್ಟು. ನಾವು ವಾರ ವಾರನೂ ಪೂಜೆ ಮಾಡಬೇಕಂದ್ರೆ ತೊಳ್ಕೊಬೇಕಾದ್ರೆ ಏನು ಅಷ್ಟು ಜಿಡ್ಡು ಹತ್ರ ಏನೂ ಅನಿಸಲ್ಲ. ಕ್ಲೀನಾಗೆಲ್ಲ ಉಜ್ಜಿ ಉಜ್ಜಿ ತೊಳೆದ್ಬಿಡ್ತೀನಿ ಪೀತಾಂಬರಿ ಪೌಡರಲ್ಲೇ. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಮನೆ ಅಂದಮೇಲೆ ಅಷ್ಟೇ ಅಲ್ವಾ ಫ್ರೆಂಡ್ಸ್, ನಾವು ಪೂಜೆ ಮಾಡಿದ್ರೇ ನೆಮ್ಮದಿ ಅನಿಸುತ್ತೆ. ಆದಷ್ಟು ವಾರದ ದಿನ ಎಲ್ಲ ನಾನು ಕ್ಲೀನಾಗಿ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನಮ್ಮ ಪಾಪನೂ ತರಲೆ ಮಾಡ್ತಾಯಿದ್ದ, ಏನೇನೋ ಕೇಳ್ತಾಯಿದ್ದ. ಸರಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಹಾಲು ಬೇಕು ಅಂತ ಕೇಳ್ತಾಯಿದ್ದ, ಹಾಲು ಮಾಡಿಕೊಟ್ಬಿಡೋಣ ಅಂತಿದ್ದೆ. ಅಷ್ಟ್ರಗಿರು ಪಾಪು ಅದೆಲ್ಲ ತೊಳೆದ್ಬಿಡ್ತೀನಿ ಅಂದ್ಬಿಟ್ಟು ತೊಳಿತಾ ಇದ್ದೆ. ಆದಷ್ಟು ಪಿತಾಂಬರಿ ಪೌಡರ್ ಹಾಕಿ ಉಜ್ಜಿದ್ರೆ ಫುಲ್ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸರಿ ಅಂದ್ಬಿಟ್ಟು ನಮ್ಮ ಪಾಪು ಹಠ ಮಾಡ್ತಿದ್ನಲ್ಲ ಅಂದ್ಬಿಟ್ಟು ಹಾಲು ಹಾಕ್ಕೊಡ್ತಾಯಿದ್ದೀನಿ. ಅದು ತಣ್ಣಗಾಗೋಕ್ಕೆ ಅಂದ್ಬಿಟ್ಟು ನಾನು ಯಾವಾಗೂ ತಟ್ಟೆಗೆ ಆರಕ್ಕೆ ಇಟ್ಬಿಡ್ತೀನಿ, ಬೇಗ ಆರುತ್ತೆ ಹಾಲು.
ಅದು ಆರೋಷ್ಟೊತ್ತಿಗೆ ದೇವ್ರದ್ದು ಫೋಟೋ ಎಲ್ಲ ಒರೆಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಒರೆಸ್ಕೊತಾ ಇದ್ದೆ ಹೋಗಿ. ನಾವು ಎಷ್ಟು ನೀಟಾಗಿ ಮಾಡ್ತೀವೋ ಅಷ್ಟು ನೆಮ್ಮದಿ ಅನಿಸುತ್ತೆ ಪೂಜೆ ಎಲ್ಲನೂ. ಮಂಗಳವಾರ ಆಗಿರೋದ್ರಿಂದ ಪೂಜೆ ಮಾಡಲೇಬೇಕು ನಮ್ಮನೇಲಿ. ಸರಿ ಅಂದ್ಬಿಟ್ಟು ನಮ್ಮ ಪಾಪುಗೆ ಇವಾಗ ಹಾಲು ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಾಯಿತು. ಇವಾಗ ದೀಪ ಎಲ್ಲ ಅಂಟಿಸ್ಬಿಟ್ಟು ಹೂವೆಲ್ಲ ಮುಡಿಸ್ಬಿಟ್ಟಿದ್ದೆ. ದೇವ್ರಿಗೆ ಅರ್ಶಿನ ಎಲ್ಲ ಕುಂಕುಮ ಹಚ್ಬಿಟ್ಟು ಸರಿ ಅಂದ್ಬಿಟ್ಟು ಕಡ್ಡಿ ಬೆಳಗ್ಬಿಡೋಣ ಅಂತ ಹೇಳ್ಬಿಟ್ಟು ಕಡ್ಡಿ ಬೆಳಗ್ತಾಯಿದ್ದೆ. ನಮ್ಮ ಮನೇಲಿ ಹಾಗೆ ಸಾಮಾನ್ಯವಾಗಿ ನಾವು ಒಲೆಗೆ ಆಗಲಿ ಬೀರಲ್ಲಿ ಆಗಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಊರಲ್ಲಿ ಕೂಡ ಹಾಗೆ ಮಾಡೋದು. ಹಾಗೆ ವಾರ ಆಗಿರೋದ್ರಿಂದ ನಾವು ಕರ್ಪೂರನ ಕೂಡ ಬೆಳಗ್ತೀವಿ. ಕರ್ಪೂರನೆಲ್ಲ ಬೆಳಗ್ಬಿಟ್ಟು ದೇವರಿಗೆ ಭಕ್ತಿಯಿಂದ ಬೇಡ್ಕೋತೀವಿ, ಯಾವುದೇ ತೊಂದರೆಗಳು ಬರಬಾರ್ದಪ್ಪ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ಮೊಸರನ್ನ ಮಾಡಿದ್ನಲ್ಲ, ಮೊಸರನ್ನ ತಿಂದ್ಬಿಟ್ಟು ಪಾಪನ ಸ್ಕೂಲಿಗೆ ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೆ.
ಇವಾಗ ನಾನು ಪಾಪು ರೆಡಿಯಾಗಿ, ಅವನು ರೆಡಿಯಾಗಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ. ಈ ಟೈಮ್ 9:15, 9:30ಗೆ ಅವ್ನಿಗೆ ಸ್ಕೂಲ್ಗೆ ಇರೋದು. ಒಂದು 10 ನಿಮಿಷದಲ್ಲಿ ರೀಚ್ ಆಗ್ಬೋದು ಅವ್ನು ಸ್ಕೂಲ್ಗೆ. ವಾಕಬಲ್ಲಲ್ಲೇ ಬಿಟ್ಟು ಬಂದುಬಿಡ್ತೀನಿ ಅವನ್ನ. ಎಲ್ಲರಿಗೂ ಬಾಯ್ ಮಾಡೋದಕ್ಕೆ. ಸ್ಕೂಲ್ಗೆ ಹೋಗೋದಾ? ಸ್ಕೂಲ್ಗೆ ಹೋಗ್ತಾನಂತೆ, <laughs> ಸ್ಕೂಲ್ಗೆ ಹೋಗ್ತಾನಂತೆ. ಪ್ಲೇನ್ ಕಿಸ್ ಕೊಡೈತಲ್ಲ.
ಬಾಯ್.
ಬಾಯ್.
ಇವಾಗ ಪಾಪನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನನ್ನದೇ ಆದಂಥ ಒಂದು ಬಿಸ್ನೆಸ್ ಕೆಲಸಗಳಿರುತ್ತೆ, ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೆ ಲ್ಯಾಪ್ಟಾಪಲ್ಲಿ.
ಬಾಯ್.
ಅದನ್ನೆಲ್ಲ ಮುಗಿಸ್ಕೊಂಡಾದಮೇಲೆ ಬಿಸ್ನೆಸ್ ವರ್ಕೆಲ್ಲ ಆದಮೇಲೆ ಸ್ವಲ್ಪ ಯೂಟ್ಯೂಬ್ದು ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಅಷ್ಟೊತ್ತು ಪಾಪನ ಬಿಡೋ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದೆ.
ಶಿ ಇಲ್ಲಿ
ನಮ್ಮ ಪಾಪ ಕರ್ಕೊಂಬರೋ ಟೈಮಲ್ಲಿ ಬಟರ್ಫ್ಲೈನ ನೋಡ್ಬಿಟ್ಟು ನೋಡಿ ಹೇಗೆ ಆಡ್ತಾ ಇದ್ದಾನೆ ಅಂತ. ಬಟರ್ಫ್ಲೈನ ಹಿಡಿಯೋಕ್ಕೆ ಅಂತ ಹೋಗ್ತಾನೆ, ಅದು ಸಿಗ್ತಾನೆ ಇಲ್ಲ. ಹಿಡಿಯೋಕ್ಕೆ ಟ್ರೈ ಮಾಡ್ತಾನೆ, ಅದು ಕೈ ಟಚ್ ಆಗಿದ ತಕ್ಷಣ ನಗ್ತಾ ಇದ್ದ. ಒಂದು ಫುಲ್ ಹ್ಯಾಪಿಯಾಗಿ ನೋಡಿ, ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಆ ಥರ ಸಣ್ಣ ಪುಟ್ಟ ಅಂದರೆ ತುಂಬಾ ಇಷ್ಟ.
ಹೋಯ್ತು ಬಾ, ಹೋಗೋಣ ಬಾ, ಮನೆಗೆ ಹೋಗೋಣ ಬಾ.
ಪುಂಡು ಪುಂಡು ಆಟ ಆಡ್ತಾ ಇರ್ತಾನೆ ಡೈಲಿ.
ಹೋಯ್ತು ಬಾ, ಬೀಳ್ತೀಯಲ್ಲ ಬಾ, ಹೋಯ್ತು ಬಾ ಮರಿ. ಸರಿ ಬಾ ಹೋಗೋಣ. ಹೋಯ್ತು ಬಾ, ನಿಧಾನಕ್ಕೆ ಬೀಳ್ತೀಯ.
ಇಲ್ಲ, ಹೋಯ್ತು ಬಟರ್ಫ್ಲೈ. ಹೋಯ್ತು ಮನೆಗೆ. ಬೀಳ್ತಿ ಬಂಗಾರಲ್ಲಿ.
ಪಾಪನ ಮನೆಗೆ ಕರ್ಕೊಂಡು ಬಂದಮೇಲೆ ಅವನಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮೇಲ್ಗಡೆ ಬಂದಿದ್ವಿ. ಬಟ್ಟೆ ತೊಗೊಂಡೋಗ್ಬಿಡೋಣ ಅಂತ 2 ದಿವಸ ಆಗಿತ್ತು. ಸರಿ ಅಂತ ಹೇಳಿಬಿಟ್ಟು ಎಲ್ಲ ಬಟ್ಟೆ ತೊಗೊಂಡೋಗಿ ಮಡಚಿಟ್ಬಿಡೋಣ ಅಂತ ಹೇಳಿಬಿಟ್ಟು ಬಟ್ಟೆ ಎಲ್ಲ ತೊಗೊಳ್ತಿದ್ದೆ. ನಮ್ಮ ಪಾಪನೂ ಬಂದಿದ್ದ ಮೇಲೆ. ಕ್ಲೈಮೇಟ್ ಮಾತ್ರ ಚೆನ್ನಾಗಿತ್ತು, ಬಿಸಿಲೇನು ಅಷ್ಟಿರಲಿಲ್ಲ, ತಣ್ಣ ಗಾಳಿನೂ ಬರ್ತಾಯಿತ್ತು. ವಾತಾವರಣ ನೋಡೋಕ್ಕೆ ಹಾಗೆ ಅಲ್ವಾ, ಏನಾದರೂ ತುಂಬಾ ಖುಷಿ ಅನಿಸುತ್ತೆ. ನಮ್ಮ ಪಾಪನೂ ನೋಡ್ತಾ ಇದ್ದ, ಹೆಲಿಕಾಪ್ಟರ್ ಬಂದಿತ್ತು, ಸೊ ಹೆಲಿಕಾಪ್ಟರ್ ಅಂತ ಹೇಳ್ತಾ ಇದ್ದ. ಅದನ್ನೇ ನೋಡ್ತಾ ಇರ್ತಾನೆ ನಮ್ಮ ಪಾಪು. ಏರೋಪ್ಲೇನ್ ಹೆಲಿಕಾಪ್ಟರ್ ಏನಾದರೂ ಬಂದರೆ ಅದನ್ನೇ ನೋಡ್ತಾ ಇರ್ತಾನೆ. ಸರಿ ಅಂತ ಹೇಳಿಬಿಟ್ಟು ಇವಾಗ ತಂದಿರೋ ಬಟ್ಟೆನೆಲ್ಲ ಮಡಚಿ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಡಚಿಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೆ. ಸಂಜೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ನಾನು ಮುಗಿಸ್ಕೊಂಡ್ಬಿಡ್ತೀನಿ ಆಲ್ಮೋಸ್ಟು. ಮತ್ತು ನೈಟ್ ಡಿನ್ನರ್ಗೆ ಏನಾದರೂ ಪ್ರಿಪ್ರೇಷನ್ ಮಾಡಬೇಕಾಗುತ್ತಲ್ವ, ಸಂಜೆನೇ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತೀನಿ. ಆಗಿತ್ತಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಆಚೆ ಬಂದರೆ ನೋಡಿ ಮೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆ ಸೈಡ್ ನೋಡಿದ್ರೆ ಸನ್ಸೆಟ್ ಆಗ್ತಾ ಇದೆಯಲ್ವ, ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಈ ಕಡೆ ಸೈಡ್ ನೋಡಿದ್ರೆ ಏನೂ ಇಲ್ಲ, ಫುಲ್ಲು ಕ್ಲಿಯರ್ ಆಗಿದೆ. ಇವಾಗ ಹೇಗಿದ್ರೂ ಸಂಜೆ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಬಿಟ್ಟು Egg ಕರಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನೆಲ್ಲ ಹಾಕಿ ಕಲಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕಲಿಸ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಪಾಪು ಎತ್ತಿ ಕೂರಿಸು ಮಮ್ಮಿ, ನಾನು ಕುತ್ಕೋತೀನಿ ನೋಡ್ತೀನಿ ಅಂತ ಹೇಳ್ತಾಯಿದ್ದೆ. ಎಷ್ಟು ತರಲೆ ಮಾಡ್ತಾನೆ ಅಂದರೆ ಅವನು. ಸರಿ ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿ ಕೂರಿಸ್ಕೊಂಡು ಚಪಾತಿ ಎಲ್ಲ ನಾದ್ಕೋತಾ ಇದ್ದೆ. ಚಪಾತಿ ಹಿಟ್ಟಿಗೆ ಸ್ವಲ್ಪ ಹಾಲು, ಸ್ವಲ್ಪ ಸ್ವಲ್ಪ ಹಾಲು, ಉಪ್ಪು ಮತ್ತು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಕಲಸಿದ್ರೆ ತುಂಬ ಸಾಫ್ಟಾಗಿ ಕಲಿಸ್ಬೋದು, ಸಾಫ್ಟಾಗಿರುತ್ತೆ ಚಪಾತಿ ಹಿಟ್ಟು. ನೋಡಿಕೊಂಡು ಮತ್ತು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನ ನೀರನ್ನ ಹಾಕ್ಕೊಂಡು ಮಿದ್ಕೋಬೇಕು ಚೆನ್ನಾಗೆ. ಆಮೇಲೆ ಅದನ್ನು ಒಂದು ಸ್ವಲ್ಪ ಹೊತ್ತು ಹಂಗೆ ಮುಚ್ಚಿಟ್ಬಿಡಬೇಕು. ಇವಾಗ ಕೈಯೆಲ್ಲ ತೊಳ್ಕೊಂಡ್ಬಿಟ್ಟು ತರಕಾರಿ ಎಲ್ಲ ಹೆಚ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮೊಟ್ಟೆನ ತೊಗೊಂಡು ಬಂದು ಎಲ್ಲ ಬೇಯಿಸಿಟ್ಕೋತಾ ಇದೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಮತ್ತು ಮೊಟ್ಟೆ ಬೇಯಿಸೋದಕ್ಕೆ ನಮ್ಗೆ ಏನೇನು ಬೇಕೋ ಎಲ್ಲ ಅದು Egg ಕರಿಗೆ ಎಲ್ಲ ಹೆಚ್ಚಿಟ್ಕೊಬಿಡ್ಬೋದು ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲೆಲ್ಲ ತರೋಕೆ ಹೋಗಿದ್ದೆ. ನಮ್ಮ ಪಾಪು ನೋಡಿ ಏನು ಥರ ಎಷ್ಟು ತರಲೆ ಮಾಡ್ತಾನೆ ನೋಡಿ, ಸುಮ್ಮನೆ ಇರಲ್ಲ ಅವನು, ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಲ್ಲ ಅವನು.
Egg ಕರಿ ಮಾಡೋಕ್ಕೆ ಏನೇನು ಬೇಕಂತ ನೋಡಿ. ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು 7 ಚಿಕ್ಕ ಟೊಮೆಟೊಗಳನ್ನ ತೊಗೊಂಡಿದ್ದೀನಿ, ಮತ್ತು ಸ್ಪೈಸಸ್ ತೊಗೊಂಡಿದ್ದೀನಿ, 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಗೋಡಂಬಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ, 4 ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಹೆಚ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳ್ಕೊಂಡು ಹೆಚ್ಕೋತಾ ಇದ್ದೆ. ಟೊಮೆಟೊನ ಆದಷ್ಟು ಸಣ್ಣಗೆ ಹೆಚ್ಕೋಬೇಕು.
ಟೊಮೆಟೊ ನಾವು ಎಷ್ಟು ಕ್ವಾಂಟಿಟಿಲಿ ಹಾಕಿರ್ತೀವೋ ಅಷ್ಟು ಕ್ವಾಂಟಿಟಿ. ಇವಾಗ ಒಂದು ಟೊಮೆಟೊ ದೊಡ್ಡ ತೊಗೊಂಡಿರ್ತೀವಿ ಅಂದ್ಕೊಳ್ಳಿ, ಅದಕ್ಕೆ ಮೂರು ಗೋಡಂಬಿನ ಕ್ವಾಂಟಿಟಿಲಿ ತೊಗೋಬೇಕು. ಇವಾಗ 4 ಟೊಮೆಟೊ ತೊಗೊಂಡಿದ್ರೆ ಅದು 4 ಟೊಮೆಟೊಗೆ ಒಂದು ಟೊಮೆಟೊಗೆ ಮೂರು ಗೋಡಂಬಿ ಅಂದರೆ 4 ಟೊಮೆಟೊಗೆ ಎಷ್ಟಾಗುತ್ತೆ? 9 ಗೋಡಂಬಿ, ಆ ಥರ 12 ಗೋಡಂಬಿನ ತೊಗೋಬೇಕು, ಆ ಥರ ತೊಗೋಬೇಕು. ಮತ್ತು ಇಲ್ಲಿ ಈರುಳ್ಳಿ 2 ತೊಗೊಂಡಿದ್ದೀನಿ, ಅದನ್ನು ಉದ್ದುದ್ದಿಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ನ ಹೆಚ್ಕೋತಾ ಇದೆ. ಕ್ಯಾಪ್ಸಿಕಮಲ್ಲಿ ಇರೋವಂಥ ಬೀಜಗಳೆಲ್ಲ ಇರುತ್ತಲ್ಲ, ಅದನ್ನು ತಂದುಬಿಡ್ಬೇಕು. ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೇ ಇದಕ್ಕೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಕ್ಯಾಪ್ಸಿಕಮ್ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕ್ಯಾಪ್ಸಿಕಮ್ ಹಾಕ್ಕೊಳ್ಳೇಬೇಕು. ಇವಾಗ ಮೊಟ್ಟೆ ಕರಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಬಾಣಲಿಗೆ ನಾನು ಬಟರ್ನ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಆ ಬಟರ್ ಜೊತೆಗೇ ಸ್ವಲ್ಪ ಎಣ್ಣೆನೂ ಸೇರಿಸ್ಕೊತಾ ಇದ್ದೀನಿ. ಬಟರ್ ಜೊತೆ ಎಣ್ಣೆನ ಸೇರಿಸ್ಕೊಂಡ್ರೆ ಬಟರ್ ಬೇಗ ಸೀದೋಗಲ್ಲ. ಸೊ ಬಟರ್ ಜೊತೆ ಯಾವಾಗಲೂ ನಾನು ಎಣ್ಣೆನ ಹಾಕ್ಕೊಳ್ತೀನಿ. ಆ ಬಟರನ್ನು ಎಣ್ಣೆನೂ ಸ್ವಲ್ಪ ಕ್ಲೀನಾಗಿ ಮಿಕ್ಸಾಗಿ ಕಾದ ಮೇಲೆ ಅದಕ್ಕೆ 1-2 ಗಾತ್ರದಷ್ಟು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದು ಸ್ವಲ್ಪ ಕೆಂಪಗಾಗೋವರೆಗೂ ಬೇಯಿಸ್ಕೋಬೇಕು. ಆ ಬಟರ್ ಜೊತೆ ಈರುಳ್ಳಿ ಹಾಕಿದಾಗ ಸ್ಮೆಲ್ ಬರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಕೆಂಪಗಾಗೋವರೆಗೂ ಹುರ್ಕೊಂಡಾದಮೇಲೆ ಇಲ್ಲಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಹೆಚ್ಕೋಬೇಕು ಯಾವಾಗಲೂ ಟೊಮೆಟೊನ. ಟೊಮೆಟೊ ಸಣ್ಣಗೆ ಹೆಚ್ಕೊಂಡ್ರೆ ಬೇಗನೆ ಬೇಯುತ್ತೆ, ಈ ರೆಸಿಪಿಲಿ ಬೇಗನೂ ಆಗುತ್ತೆ. ಅದೆಲ್ಲ ಸಣ್ಣಗೆ ಹೆಚ್ಕೊಂಡ್ರೆ ಟೊಮೆಟೊನ ಹಾಕಿದಾಗ ಅದು ಫುಲ್ಲು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಅದನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಹುರ್ಕೋಬೇಕು. ಆದಷ್ಟು ಎಷ್ಟು ಮಸಾಲೆ ಇದು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಗ್ರೇವಿಗೆ. ಇಲ್ಲಿ ನಾನು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ, ಬೇಗ ಬೇಯುತ್ತೆ ಅಂತ. ಇದಕ್ಕೆ ಸ್ವಲ್ಪ ಸೋಂಪು ಕಾಳನ್ನ ಹಾಕ್ಕೊಳ್ತಾಯಿದ್ದೀನಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾಯಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಗ್ರೇವಿ ಅನ್ನೋದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಖಾರದ ಪುಡಿ, ಗರಂ ಮಸಾಲ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು ತಣ್ಣಗಾದ್ಮೇಲೆ. ಇವಾಗ ಮತ್ತೆ ಅದೇ ಬಾಣಲಿಲಿ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಬಟರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಪಲಾವ್ ಎಲೆ, ಕಾಳು ಮೆಣಸು, ಚಕ್ಕೆ, ಒಂದು ಸ್ಟಾರು ಮತ್ತು ಏಲಕ್ಕಿ, ಮರಾಠಿ ಮೊಗ್ಗು ಎಲ್ಲ ಸ್ಪೈಸಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿದ್ದು ಫ್ರೈ ಆದಮೇಲೆ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಫ್ಲೇವರ್ ಹೋಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಯಾವಾಗಲೂ ಹುರ್ಕೋಬೇಕು. ಇವಾಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ ಎಲ್ಲನೂ. ನೋಡಿ, ಕೆಂಪಗಾದ್ಮೇಲೆ ಇವಾಗ ಇಲ್ಲಿ ನಾನು ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಪ್ಲೀಸ್ ಯಾರೂ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಕ್ಯಾಪ್ಸಿಕಮ್ಮೇ ತುಂಬ ಫ್ಲೇವರಾಗಿ ಕೊಡೋದು ಜಾಸ್ತಿ. ಕ್ಯಾಪ್ಸಿಕಮ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹುರ್ಕೊಬೇಕು. ಅದಕ್ಕಾಗಿ ನಾನು ಇಲ್ಲಿ ಪ್ಲೇಟ್ನ ಮುಚ್ಚಿಡ್ಕೊಂಡು ಬೇಯಿಸ್ಕೊಂಡೆ ಒಂದು 5 ನಿಮಿಷ. ಅದು ಚೆನ್ನಾಗೆಲ್ಲ ಬೆಂದಿತ್ತು. ನೋಡ್ತಾ ಇರ್ಬೋದು ನೀವು ಹೇಗಾಗ್ತಿದೆ ಅಂತ ಹೇಳ್ಬಿಟ್ಟು. ಇವಾಗ ಚೆನ್ನಾಗಿ ಕುದಿಬೇಕಂದ್ರೆ ಇದಕ್ಕೆ ಮಸಾಲೆನ ರುಬ್ಬಿಟ್ಕೊಂಡಿರ್ತೀವಲ್ಲ ಫ್ರೈ ಮಾಡಿ, ಅದನ್ನು ಹಾಕ್ಕೋಬೇಕು. ಕಲರ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಇವಾಗ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಎಷ್ಟು ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಬೇಕು ಅದು. ಆ ಮಸಾಲೆನೂ ಕೂಡ ಎಣ್ಣೆ ಜೊತೆಗೆಲ್ಲ ಸೇರಿಸ್ಕೊಂಡು ಎಣ್ಣೆ ಎಲ್ಲ ಬಿಡಬೇಕು, ಅಷ್ಟು ಚೆನ್ನಾಗಿ ಕುದೀತಾ ಇರಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಮತ್ತೆ ಮಾಡ್ಕೊತ ತಿಂತೀರ. ಇಲ್ಲಿ ನಾನು ಸ್ವಲ್ಪ ಮತ್ತೆ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಫ್ಲೇವರ್ಫುಲ್ಲಾಗಿರುತ್ತೆ, ಮತ್ತೆ ನೀವು ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ. ಇಲ್ಲಿ ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಶುಗರ್ನ ಹಾಕ್ಕೊಳ್ಳೇಬೇಕು ಅದಕ್ಕೆ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು. ಈಗ ಮತ್ತೆ ಅದನ್ನು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಕುದೀಲಿಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೋಬೇಕು ಚೆನ್ನಾಗೆ, ಅದಕ್ಕೋಸ್ಕರ. ಇಲ್ಲಿ ಮತ್ತೆ ನಾನು ಕಸೂರಿ ಮೇಥಿನ ಕ್ರಷ್ ಮಾಡಿಬಿಟ್ಟು ಕಸೂರಿ ಮೇಥಿನ ಲಾಸ್ಟಿಗೆ ಹಾಕ್ಕೋಬೇಕು. ಅದು ತುಂಬ ಫ್ಲೇವರ್ ಕೊಡುತ್ತೆ ಚೆನ್ನಾಗೆ. ಅದು ಸ್ಮೆಲ್ ಬರ್ತೈತಲ್ಲ ಫ್ರೆಂಡ್ಸ್, ಘಮ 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 ಅಂತ ಇತ್ತು, ಚೆನ್ನಾಗಿತ್ತು ಫ್ಲೇವರು. ಮಾಡ್ತಾ ಇರ್ಬೇಕಂದ್ರೆ ಬಾಯಲ್ಲಿ ನೀರು ಬರ್ತೈತೆ, ಅಷ್ಟು ಚೆನ್ನಾಗಿತ್ತು. ಇವಾಗ ಇಲ್ಲಿ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಅದೇನೂ ಆಗಲ್ಲ ಅದು ಉಲ್ಟಾದ್ರೂ. ನಾನು ಆಲ್ಮೋಸ್ಟ್ ಆ ಗ್ರೇವಿನೆಲ್ಲ ಅದು ಎಗ್ ವೈಟ್ ಒಳಗಡೆ ಇರುತ್ತಲ್ಲ ಯೆಲ್ಲೋ ಕಲರ್, ಅದ್ರ ಮೇಲೆ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡ್ಬಿಟ್ಟು ನೋಡಿ ಹೀಗೆ ಹಾಗೆ ಬಾಡಿಸ್ಕೋತಾ ಇರ್ತೀನಿ. ಚೆನ್ನಾಗಿರುತ್ತೆ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ಆಗ ನಾನು ಮಾಡ್ಕೋತೀನಿ. ರೊಟೇಟ್ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ, ಹಂಗೆ ಅದ್ರ ಮೇಲೆಲ್ಲ ಮಸಾಲೆ ಹಾಕ್ಬಿಟ್ಟು ಒಂದು 2 ನಿಮಿಷ ಕುದಿಯೋಕೆ ಬಿಟ್ಬಿಡ್ತೀನಿ.
ನೋಡ್ತಾ ಇರ್ಬೋದು ನೀವು ಹೇಗೆ ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ಚಪಾತಿ ಮತ್ತು ಬಿಸಿ ಬಿಸಿ ಅನ್ನ ಜೊತೆ ಅಂತೂ ಒಳ್ಳೆಯ ಕಾಂಬಿನೇಷನ್ ಆಗಿರುತ್ತೆ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಎಲ್ಲ ರೆಡಿಯಾಗಿತ್ತು ಸರಿ ಅಂದ್ಬಿಟ್ಟು ಅದನ್ನ ಮುಚ್ಚಿಟ್ಬಿಟ್ಟೆ. ಇವಾಗ ಚಪಾತಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿನೆಲ್ಲ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ಟೈಮ್ ತುಂಬ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಚಪಾತಿ ಎಲ್ಲ ಒಸ್ಕೊಂಡ್ಬಿಟ್ರೆ ಆಮೇಲೆ ತಿಂದ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಪಾತಿ ಎಲ್ಲ ಒಸ್ಕೊಳ್ತಾ ಇದ್ದೆ. ಚಪಾತಿ ಎಲ್ಲ ಮಾಡೋಷ್ಟೊತ್ತಿಗೆ 9 ಗಂಟೆ ಆಯಿತು. ಈಗ ನೋಡ್ತಾ ಇರ್ಬೋದು ನಾನು ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟ್ಸ್ಗೆ ಹೇಗೆ ಕಾಣಿಸ್ತಾ ಇದೆ ಅಂತ. ಒಳ್ಳೆ ಕಾಂಬಿನೇಷನ್ ಇರುತ್ತೆ ಚಪಾತಿ ಜೊತೆ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವಾಗ ನೀವು ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಚಪಾತಿ ಕೂಡ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಸರಿ ತಿಂದ್ಬಿಟ್ಟು ನೋಡೋಣ ಅಂತ ಟೇಸ್ಟ್ ನೋಡ್ತಾಯಿದ್ದೆ. ಸಖತ್ತಾಗಿತ್ತು ಫ್ರೆಂಡ್ಸ್ ಟೇಸ್ಟ್. ಊಟ ಎಲ್ಲ ಮುಗಿಯೋಷ್ಟೊತ್ತಿಗೆ 9, 9:30 ಆಗಿಬಿಟ್ಟಿತ್ತು. ನಮ್ಮ ಪಾಪುನು ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದ. ಸರಿ ಅಂದ್ಬಿಟ್ಟು ನಾನು ನೈಟ್ ಹೊತ್ತೇ ಎಲ್ಲ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಬೆಳಗ್ಗೆ ಎದ್ದರೆ ಏನೂ ಆಗಲ್ಲ ಅಂದ್ಬಿಟ್ಟು ಕ್ಲೀನಾಗಿ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಬೆಳಗ್ಗೆ ಎದ್ದಾಗ ಅಯ್ಯೋ ಏನಪ್ಪ ಹಿಂಗಿದೆ ಅನಿಸ್ಬಾರ್ದು. ಸೊ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಮಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮಾಡೋಕ್ಕೆ ಅವ್ರು ಬೇಗನೂ ಹೋಗ್ತಾರಲ್ಲ ಒಂದೊಂದ್ಸತಿ. ಸೊ ಹಾಗಾಗಿ ಬೆಳಗ್ಗೆನೇ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟೌವ್ ಆಗಿರ್ಬೋದು, ಪಾತ್ರೆಗಳನ್ನ ಯಾವುದು ಬಿಡಲ್ಲ, ಎಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ. ಸೊ ಎಲ್ಲ ಗ್ರೇವಿ ಚಪಾತಿ ಮಾಡಿದ್ನೆಲ್ಲ ಅವ್ರಿಗೆ ಅಂತ ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೆ. ಇವಾಗ ಪಾತ್ರೆ ತೊಳ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಹಾಲಿತ್ತು, ಹಾಲನ್ನ ಬಿಸಿ ಮಾಡಿ ಇಟ್ಬಿಡೋಣ ಅಂತ ಹಾಲನ್ನು ಬಿಸಿ ಮಾಡ್ತಾಯಿದ್ದೆ. ಹಾಗೆ ಆಲ್ಮೋಸ್ಟ್ ಕಿಚನೆಲ್ಲ ಕ್ಲೀನ್ ಆಗ್ತಾಯಿತ್ತು. ಇವಾಗ ಒಂದು ಬೇಷನ್ ಪಾತ್ರೆ ಬಿದ್ದುಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಬೇಷನಲ್ಲಿರೋವಂಥ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೋತಾ ಇದ್ದೆ. ನಾನೆಲ್ಲ ಹಂಗೇ ನೈಟ್ ಹೊತ್ತೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮನೆ ಕೆಲಸ ನನಗೆ ಅಡುಗೆ ಮನೆ ನೀಟಾಗಿದ್ರೇ ಬೆಳಗ್ಗೆ ಹೊತ್ತು ತಿಂಡಿನೇ ಆಗಿರ್ಬೋದು ಅಡುಗೆ ಮನೆಗೆ ಬಂದು ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಂಗಂಗೆ ಬಿಟ್ಬಿಟ್ರೆ ನಂಗೆ ಮಾಡೋಕ್ಕೆ ಇಷ್ಟನೇ ಆಗೋಲ್ಲ. ಸೊ ಸರಿ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಜಾಸ್ತಿ ಇತ್ತಲ್ಲ, ಪಾತ್ರೆ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ಈ ಚಪಾತಿ ಏನಾದರೂ ಮಾಡಿದಾಗಲೇ ಸ್ವಲ್ಪ ಪಾತ್ರೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇಷ್ಟೊಂದು ಟೈಮ್ ಆಗಿಬಿಟ್ಟಿತ್ತು ಅಂದರೆ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ಮೋಸ್ಟ್. ಇಷ್ಟೊತ್ತಿಗೆಲ್ಲ ನನ್ನ ಕೆಲಸನೇ ಮುಗ್ದೋಗ್ಬಿಡ್ತಾಯಿತ್ತು. ಚಪಾತಿ ಮಾಡಿದಾಗೆಲ್ಲ ಆಲ್ಮೋಸ್ಟ್ ಟೈಮ್ ಆಗೇ ಹೋಗ್ಬಿಡುತ್ತೆ. ಪಾತ್ರೆ ತೊಳ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪಾತ್ರೆನೂ ಬೇಗ ಬೇಗ ತೊಳೆದಿಡ್ತೆ.
ನಾನು ಸಿಂಕ್ನೂ ಅಷ್ಟೇ ನೀಟಾಗೆಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ನಾನು ಹ್ಯಾಂಡ್ ವಾಶ್ ಹಾಕ್ಕೊಂಡು ಹ್ಯಾಂಡೆಲ್ಲ ತೊಳ್ಕೊಂಡ್ಬಿಟ್ಟು ಒಂದು ಬಾಟ್ಲ್ ನೀರು ಕುಡಿದ್ಬಿಟ್ಟೆ, ಸುಸ್ತಾಗ್ಬಿಟ್ಟಿತ್ತು.
ಸೊ ಫ್ರೆಂಡ್ಸ್, ಇವಾಗಿನ್ನು ಎಲ್ಲ ಕೆಲಸ ಮುಗೀತು. ಇವಾಗ ಮಲ್ಕೊಳ್ಳೋ ಟೈಮು. ತುಂಬಾ ಕೆಲಸ ಇತ್ತು ಇವತ್ತು. ಪಾತ್ರೆ ಎಲ್ಲ ತೊಳೆದು ಟೈಮ್ ಆಗಿಬಿಟ್ಟಿತ್ತು. ಈಗ ಟೈಮ್ ನೀವು ನೋಡ್ತಾ ಇರ್ಬೋದು, 10 ಗಂಟೆ. ಕರೆಕ್ಟಾಗಿ 10 ಗಂಟೆ ಆಗ್ತಿದೆ. ಇವಾಗೆಲ್ಲ ಕೆಲಸ ಮುಗಿದು ಪಾತ್ರೆ ಎಲ್ಲ ತೊಳೆದು ಬಿಟ್ಟು ಈಗ ಮಲ್ಕೋಬೇಕು. ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಯಿತು, ಯೂಸ್ಫುಲ್ ಅನಿಸ್ತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಸಿಗೋಣ. ಬಾಯ್ ಎಲ್ಲರಿಗೂ.